ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. 7ನೇ ತರಗತಿ, ಪದ್ಯಭಾಗ 5, ಹಚ್ಚೇವು ಕನ್ನಡದ ದೀಪ. ಕವಿ ಡಿ.ಎಸ್. ಕರ್ಕಿ. ಪದ್ಯದ ಆಶಯ: ವಿವಿಧತೆಯಲ್ಲಿ ಏಕತೆಯನ್ನು ಕಾಣುತ್ತಿರುವ ದೇಶ ನಾಡು ನಮ್ಮದು. ಜನರು ತೊಡುವ ಉಡುಗೆ ತೊಡುಗೆಗಳಲ್ಲಿ, ಆಹಾರ ವಿಹಾರಗಳಲ್ಲಿ, ನಡೆನುಡಿಗಳಲ್ಲಿ ವಿವಿಧತೆಯೊಂದಿಗೆ ನಾವೆಲ್ಲ ಒಂದು ಎಂಬ ಒಗ್ಗಟ್ಟನ್ನು ಪ್ರದರ್ಶಿಸುತ್ತಾ ಬಂದವರು ನಾವು. ಪದ್ಯದ ಸಾರಾಂಶ: ಹಚ್ಚೇವು ಕನ್ನಡದ ದೀಪ ಕವಿತೆಯು ಡಿ.ಎಸ್. ಕರ್ಕಿಯವರು ರಚಿಸಿದ್ದು, ಕನ್ನಡದ ಬಗ್ಗೆ ಒಲವು, ಅಭಿಮಾನ ಮತ್ತು ಗೌರವವನ್ನು ಪ್ರೋತ್ಸಾಹಿಸುವ ಗೀತೆಯಾಗಿದೆ. ಈ ಗೀತೆಯು ಕರುನಾಡಿನ ದೀಪ ಮತ್ತು ಸಿರಿನುಡಿಯ ದೀಪದ ಮೂಲಕ ಕನ್ನಡ ಭಾಷೆಯ ಮಹತ್ವವನ್ನು ಸಾರುತ್ತದೆ. ಕವಿತೆಯು ಕನ್ನಡದ ಬಗ್ಗೆ ಮರೆತಿರುವವರನ್ನು ಎಚ್ಚರಿಸಲು, ಕನ್ನಡದ ಕಂಪು ಎಲ್ಲೆಡೆ ಹರಡಲು ಹಾಗೂ ನಾಡಿನೆಲ್ಲೆಡೆ ಕನ್ನಡದ ಕಳೆ ಹೆಚ್ಚಿಸಲು ಕನ್ನಡಾಭಿಮಾನವನ್ನು ಬೆಳೆಸುವಂತೆ ಕರೆ ನೀಡುತ್ತದೆ. ಇದು ಕನ್ನಡ ಭಾಷೆಯ ಬಗ್ಗೆ ಪ್ರೀತಿ ಮತ್ತು ಗೌರವವನ್ನು ಮೂಡಿಸುವ ಗೀತೆಯಾಗಿದೆ. ಕನ್ನಡದ ಬಗ್ಗೆ ಹಿಂದೆ ಮರೆತಿದ್ದವರನ್ನು ಎಚ್ಚರಿಸಲು, ಕನ್ನಡದ ಕಂಪು ಎಲ್ಲೆಡೆ ಹರಡಲು ಈ ಗೀತೆ ಪ್ರೇರಣೆಯಾಗಿದೆ. ನಾಡಿನೆಲ್ಲೆಡೆ ಕನ್ನಡದ ಕಳೆ ಹೆಚ್ಚಿಸಲು, ಕನ್ನಡಾಭಿಮಾನವನ್ನು ಬೆಳೆಸುವಂತೆ ಕರೆ ನೀಡುತ್ತದೆ. ಕರುನಾಡ ದೀಪ ಮತ್ತು ಸಿರಿನುಡಿಯ ದೀಪದ ಮೂಲಕ ಕನ್ನಡ ಭಾಷೆಯ ಮಹತ್ವವನ್ನು ಸಾರುತ್ತದೆ. ಹಳೆಯದನ್ನು ಮರೆತು ಪ್ರಾಣವನ್ನೇ ದೀಪವಾಗಿಸಿ ಒಲವಿನಿಂದ ಕನ್ನಡದ ದೀಪವನ್ನು ಹಚ್ಚೋಣ. ಬಹುದೂರದವರೆಗೆ ಕಾಣುವಂತೆ ದೀಪವನ್ನು ಹಚ್ಚಿ ಆ ಬೆಳಕಿನಲ್ಲಿ ಕನ್ನಡ ತಾಯಿಯ ರೂಪ ಚಿರವಾಗುವಂತೆ ಮಾಡುವೆವು. ಮನದಲ್ಲಿನ ಯಾವುದೇ ಭಾವನೆಗಳು ಗಡಿನಾಡಿನಾಚೆ ಹೋಗುವುದಿಲ್ಲ. ಪ್ರೀತಿ ಇರುವಾಗ ಭಯದ ಮಾತೇ ಇಲ್ಲ. ನಾಡಿನ ಪ್ರೀತಿಯನ್ನು ಮನೆ ಮನಗಳಲ್ಲಿ, ಮನ ಮನಗಳಲ್ಲಿ ಕನ್ನಡದ ಮೂಲಕ ಹಚ್ಚೋಣ. ನಮ್ಮ ಹಿರಿಯರು ಶ್ರಮಿಸಿದ, ಗಳಿಸಿದ, ಉಳಿಸಿದ ಹೆಸರನ್ನು ಬೆಳಗಲು ಒಂದುಗೂಡೋಣ. ನಮ್ಮೆಲ್ಲರ ಮನಸ್ಸುಗಳು ಒಂದಾಗಿಸಿ ಕನ್ನಡ ಮಾತೆಯನ್ನು ಪೂಜಿಸೋಣ. ನಮ್ಮ ಉಸಿರಲ್ಲಿ ಶಕ್ತಿ ತುಂಬಿ ಮಂಗಳ ಗೀತೆಯನ್ನು ಹಾಡೋಣ. ಹುಚ್ಚು ಭಾವನೆಗಳನ್ನು ಕಟ್ಟಿಟ್ಟು ಕೆಟ್ಟದ್ದನ್ನು ನಾಶ ಮಾಡುತ್ತಾ ಕನ್ನಡದ ಉನ್ನತಿಗೆ ಶ್ರಮಿಸೋಣ. ಕನ್ನಡ ತಾಯಿಯ ಮಮತೆಯ ಒಡಲಿಗೆ ಮಿಂಚೆಂಬ ಒಗ್ಗಟ್ಟಿನ ದೀಪವನ್ನು ಹಚ್ಚೋಣ ಎಂದಿದ್ದಾರೆ ಡಿ.ಎಸ್. ಕರ್ಕಿಯವರು. ಬನ್ನಿ, ನಮ್ಮ ಶಾಲೆಯ ಮಕ್ಕಳಿಂದ ಹಚ್ಚೇವು ಕನ್ನಡದ ದೀಪ ನೃತ್ಯ ನೋಡೋಣ.
ನಮ್ಮ ಶಾಲೆಯ ಹೆಸರು ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ.
ಪದ್ಯಭಾಗ 5, ಹಚ್ಚೇವು ಕನ್ನಡದ ದೀಪ.
ಕವಿ ಡಿ.ಎಸ್. ಕರ್ಕಿ.
ಲಾ ಲಾ
ಲಾ ಲಾ ಲಾ ಲಾ ಲಾ.
ಲಾ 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 ಲಾ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ ಸಿರಿನುಡಿಯ ದೀಪ, ಕರುನಾಡ ದೀಪ ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು,
ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರುಣ ಚಾಚೇವು. ಬಹುದಿನಗಳಿಂದ
ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕಚ್ಚೇವು,
ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು
ಅಲ್ಲಲ್ಲಿ ಕರುಣ ಚಾಚೇವು.
ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ
ಕೊಚ್ಚೇವು.
ನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕಚ್ಚೇವು. ನಡುನಾಡೆ ಇರಲಿ
ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು.
ಮರೆತೇವು ಮರವ ತೆರೆದೇವು ಮನವ ಎರೆದೇವು ಒಲವ ಹಿಡಿನೆನಪ, ನರ ನರವನೆಲ್ಲ ಹುಡಿಗೊಳಿಸಿ ಹೊಸೆದು
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕಿಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೋರೇವು. ಒಡಲೊಡಲ ಕಿಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೋರೇವು. ಹೊಮ್ಮಿರಲು ಪ್ರೀತಿ ಎಲ್ಲಿಹುದು ಭೀತಿ, ನಾಡೊಲವ ನೀತಿ ಹಿಡಿ ನೆನಪ.
ಮನೆ ಮನೆಗಳಲ್ಲಿ,
ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನವರು ಗಳಿಸಿದ ಹೆಸರುಳಿಸಲು ಎಲ್ಲಾರು ಒಂದು ಹೂಡೇವು. ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲಾರು ಒಂದು ಗೂಡೇವು. ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮೆಸರು ತೀಡುವಿ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು. ನಮ್ಮೆಸರು ತೀಡುವಿ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು. ತೊರೆದೇವು ಮರುಳ, ಕಡೆದೇವು ಇರುಳ, ಪಡೆದೇವು ತಿರುಳ ಹಿಡಿನೆನಪ. ಕರುಳೆಂಬ ಕುಡಿಗೆ ಮಿಂಚನ್ನೆ ಮುಡಿಸಿ
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕರುನಾಡ ದೀಪ, ಸಿರಿನುಡಿಯ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ,
ಒಲವೆತ್ತಿ ತೋರುವ ದೀಪ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಧನ್ಯವಾದಗಳು.